ಯಾಕೆ ಬಂದಿರೋದು? ಧಮ್ಕಿ
ಧಮ್ಕಿ ಹಾಕ್ತಾರೆ.
ಪ್ರೀತಿಯಿಂದ ಬರುತ್ತೆ. ಕೆಜಿ ಕಡಿಮೆ ಆಗಿದೆ. ಹೇ ಗಾಯ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಬೆಳಗ್ ಬೆಳಗ್ಗೆ ಊರಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡೋ ಖುಷಿ ಇದೆಯಲ್ಲ, ಹೇಳೋಕ್ಕಾಗಲ್ಲ ಗೈಸ್. ಊರಲ್ಲಿ ಸ್ಟಾರ್ಟ್ ಮಾಡೋವಾಗಂತೂ ಫುಲ್ ಖುಷಿ. ನೋಡಿ, ಬೆಳಗ್ಗೆನೆ ನಮ್ಮೂರ್ ಮೆಂಬರ್ ನಮ್ಮ ಮನೆ ಹತ್ರ ಬಂದವ್ರೆ. ಮನೆ ಮನೆ ಗಂಗೆಯಲ್ಲಿ ನೀರು ಬರ್ತಾಯ್ತಾ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಹೋಗೋಕೆ ಬಂದವ್ರೆ. ಆದರೆ ನಮ್ಮಮ್ಮ ಹೊಡೆದಾಕ್ಬಿಟ್ಟೈತೆ ಅದನ್ನ. ಎಸ್ ನೋಡಿ, ಬೆಳಗ್ ಬೆಳಗ್ಗೆ ಲಲ್ಲಕ್ಕ ನಮ್ಮ ಮನೆಗೆ ಬಂದವ್ರೆ. ಏನಕ್ಕೆ ಲಲ್ಲಕ್ಕ ಹೇಳು, ಯಾಕೆ ಬಂದಿರೋದು? ಯಾಕೆ ಬಂದಿರೋದು? ಏ ಮಾತಾಡ, ನಾಚ್ಕೊಂತೈತೆ ಗೈಸ್ ಲಲ್ಲಕ್ಕ. ಇಲ್ಲ ಅಂದ್ರೆ ಎಲ್ರಿಗೂ ಬೈಕೊಂಬರ್ತಾರೆ ಊರಲ್ಲಿ. ಸುಮ್ಮನೆ ನಿಂತೈತೆ, ಏನಾರು ಮಾತಾಡು. ಆ ಮಾತಾಡು, ಸುಮ್ಮನೆ ನಿಂತೈತೆ ನೋಡಿ ಗೈಸ್. ಊರಲ್ಲಿ ಎಲ್ಲರಿಗೂ ಬೈಕೊಂಬರುತ್ತೆ ಲಲ್ಲಕ್ಕ. ನೋಡಿ ಇವಾಗ ಸುಮ್ಮನೆ ನಿಂತೈತೆ.
ಹಲೋ
ಎಲ್ರಿಗೂ ಬೈಕೊಂಬರುತ್ತೆ ಊರಲ್ಲಿ. ಯಾರು ಸಿಕ್ಕಿದ್ರು ಹೋಗೆ ಬಾರೆ ಏನೋ ಏನೋ ಅಂತೆಲ್ಲ ಬೈಕೊಂಬರುತ್ತೆ ಲಲ್ಲಕ್ಕ. ಇವಾಗ ನೋಡಿ ಫುಲ್ ಸೈಲೆಂಟಾಗಿ ನಿಂತ್ಕೊಂಡ್ಬಿಟ್ಟವ್ರೆ. ಏನ್ ಲಲ್ಲಕ್ಕ, ಹಾಯ್ ಮಾಡು ನನ್ನ ಚಾನಲ್ಗೆ.
ಹಾಯ್
ಹಾಯ್ ಎಲ್ರು ಲೈಕ್ ಮಾಡಿ ಏನು, ಲೈಕ್ ಮಾಡಿ ಏನು.
ಹಾಯ್ ಹಾಯ್ ಹಾಯ್
ನಾವು ಚಿಕ್ಕವರಿಂದನೂ ಲಲಕ್ಕ ನಮಗಿಂತ ಭಾಳ ದೊಡ್ಡವರು. ಅವಾಗಿಂದ ಅಂದರೆ ಅವ್ರಿಗೆ ಸ್ವಲ್ಪ ಬಟ್ ಎಲ್ಲ ಗೊತ್ತಾಗುತ್ತೆ ಅವರಿಗೆ ಅಲ್ವಾ ಲಲಕ್ಕ? ಎಲ್ಲ ಗೊತ್ತಲ್ಲ ನಿಂಗೆ? ಹಾಂ ಸುಬ್ಬಿ
ಹಾಯ್
ಹಾಯ್ ಮಾಡ್ತಿದ್ದಾರೆ. ಲೈಕ್ ಮಾಡಿ ಅನ್ನ, ಲೈಕ್ ಮಾಡಿ, ಶೇರ್ ಮಾಡಿ, ಲೈಕ್ ಲೈಕ್ ಮಾಡಿ ಅನ್ನ ಅನ್ನಮ್ಮ. ಹಾಂ ಗೊತ್ತಿಲ್ಲ ಪಾಪ, ಅದಕ್ಕೆ ಏನೋ ಏನೋ ಅಂತ ಅಂದ್ಕೊಂಡು ಎದ್ರುಕೊಂಡ್ಬಿಡ್ತಿದ್ದಾರೆ. ನನ್ನ ವ್ಲಾಗಲ್ಲಿ ಬರ್ತೀರ ನೀವೆಲ್ಲ, ನನ್ನ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಬೇಕು,
ಹಲೋ, ಇನ್ನ ಎಷ್ಟೊತ್ತಾಗ್ತೈತೆ?
ಓಕೆನಾ? ಸಬ್ಸ್ಕ್ರೈಬ್ ಮಾಡ್ತೀರಾ? ನಿಮ್ಮ ಮನೆಗಳಿಗೆ ಹೋಗಿ,
ನೀವು ಬಂದಿದ್ದು ಅದಕ್ಕೆ.
ನಿಮ್ಮ ಮನೆಗೆ ಹೋಗಿ ನೋಡಬೇಕು ಎಲ್ಲರೂ. ಇಲ್ಲಾಂದ್ರೆ ಹುಡ್ಕೊಂಬಂದು ಹೊಡಿತೀನಿ. ಹಾಂ ಏ ಚೋಟು ಬಾರ ಇಲ್ಲಿ.
ಹಲೋ ಮಾತಾಡ್ರು.
ಹಾಂ ಮಾಡ್ತೆ ಸಬ್ಸ್ಕ್ರೈಬ್, ನಿಜ ಮಾಡಬೇಕು ನಿಮ್ಮ ಮನೆ.
ಬಿಟ್ಟು ಬಿಡ ಮೇಲೆ.
ಪ್ಲೀಸ್ ನೋಡಿ ಇವ್ನು ಹೇಳಿದಾನೆ, ಇವನ್ ಚಾ ಇವನ್ ಇವ್ರ ಮನೆ ಫೋನಿಂದ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ತಾನಂತೆ. ಮಾಡಿಲ್ಲ ಅಂದ್ರೆ ಹೊಡಿತೀನಿ. ಮಾಡಬೇಕು. ನೀನು ನಿಜ ನನ್ನ ಚಾನಲ್ ಹೆಸರು ಕೇಳ್ತಿಲ್ಲ ನೀವು.
ಮಾಡ್ತೀವಿ. ನಿಜ. ಚಾನಲ್ ಹೆಸರು ಏನಕ್ಕ?
ಹೆಸರೇನಕ್ಕ?
ಇವನ್ ಬೇರೆನಾ?
ನನ್ನ ಚಾನಲ್ ಹೆಸರು ಕೇಳ್ತೀರಿ, ಇವ್ರು ಏನು ಸಬ್ಸ್ಕ್ರೈಬ್ ಮಾಡ್ತಾರೆ ಗೈಸ್? ಚಾನಲ್ ಹೆಸರು ಕೇಳ್ರೋ. ಹಾಂ ಹಾಂ ಕೇಳ್, Sreelakshmi B G M vlogs ಹೇಳಿ.
ನಿಮ್ಮ ಚಾನೆಲ್ ಹೆಸರೇನಕ್ಕ? Sreelakshmi B G M.
B G M vlogs. Okay, ನಿಮ್ಮ ಮನೆಗೆ ಫೋನಲ್ಲಿ ಹೋಗಿ ಚೆಕ್ ಮಾಡಿ ಆಯಿತಾ?
ಬಿದ್ದಾತು ಕಣೋ.
ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು. ಧಮ್ಕಿ
ಧಮ್ಕಿ ಹಾಕ್ತಾಳೆ
ಮಾಡಿಲ್ಲ ಅಂದರೆ ಹೊಡಿ.
ನೋಡು, ಧಮ್ಕಿ ಹಾಕೊಂಡು ಮಾಡ್ಕೊಂಬ ಹೇಳದನ್ನ.
ನಿಮಗೆ ಗೊತ್ತಾಗಿಲ್ಲ ಅಂದರೆ ನಿಮ್ಮ ಫೋನ್ ತಗೊಂಬನ್ನಿ, ನಾನು ಮಾಡ್ಕೊಡ್ತೀನಿ. ಓಕೆ, ಓಕೆನಾ?
ಹ್ಞೂ, ಓಕೆ.
ಓಕೆ.
ಡೀಲ್ ಅಂದಮೇಲೆ ಡೀಲು ಆಯಿತಾ? ಓಕೆ, ಸಬ್ಸ್ಕ್ರೈಬ್ ಮಾಡ್ತಾರಂತೆ ಗೈಸ್.
ಪಾರಲ್ಲ ನಿಲ್ಸ್ಕೊಂಡು.
ಇವತ್ತೆರಡು ಸಬ್ಸ್ಕ್ರಿಪ್ಷನ್ ಬರುತ್ತೆ ನನಗೆ. ನೋಡಿ, ನಮ್ಮಮ್ಮ ರಾತ್ರಿ ನಾನು ಅನ್ನ ಉಂಡಿಲ್ಲ ಅಂದ್ಬಿಟ್ಟು ಇತ್ತು ಅಂದ್ಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕಿ ಕೊಟ್ಟೈತೆ. ನಾನು ನಮ್ಮಪ್ಪ ಅದನ್ನೇ ತಿಂತಾ ಇದ್ದೀವಿ. ಅಮ್ಮ, ನಿಮ್ಮ ಮುಖ ದರ್ಶನ ಮಾಡ್ತೀರಾ?
ನೋಡಿ ಇವ್ರೆ.
ನೋಡಿ, ಮೌಂಟ್ you school ಅವ್ರು ಬಂದು ಪಾಂಪ್ಲೆಟ್ ಕೊಟ್ಟೋಗೋರೆ. Mount you school, Madhugiri. ಯಾರನ್ನ ಸೇರ್ಸೋಣಪ್ಪ?
ಅಮ್ಮನ.
ನಮ್ಮ ಅಮ್ಮನ್ ಸೇರ್ಸ್ಬೇಕಂತ ಗೈಸ್. ಅಪ್ಪ, ಎಷ್ಟನೇ ಕ್ಲಾಸಿಗೆ ಸೇರ್ಸೋಣ?
ಒಂದಕ್ಕೆ.
ಒಂದಕ್ಕ? ಪ್ರೀ ನರ್ಸರಿಗೆ ಸೇರ್ಸೋಣ?
ಹ್ಞೂ.
ಎಲ್ ಕೆ ಜಿ, ಎರಡು ಕೆ ಜಿ, ಮೂರು ಕೆ ಜಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಚಿಕ್ಕೋಳ ಎಂಥದ್ದು ಐತೆ ಕಣಮ್ಮ, ಮರ್ತೋಗಿದ್ದೀನಿ. ಅದು ಬರ್ತೈತೆ ವ್ಲಾಗಲ್ಲಿ. ದೊಡ್ಡೋಳ ಹೆಸರು ಪ್ರಕೃತಿ,
ಹ್ಞೂ.
ಚಿಕ್ಕೋಳ ಹೆಸರು ಗೊತ್ತಿಲ್ಲ ಗೈಸ್.
ಹ್ಞೂ.
ಅಲ್ಲಿ ನಮ್ಮ ಹಳೆ ಮನೆ ಹತ್ರ ಹುಡುಗಿರಿದ್ದಾರೆ, ಆ ಹುಡುಗಿ ಸರ್ಚ್ ಮಾಡ್ತಾರೆ ನಮ್ಮಮ್ಮ. ನಮ್ಮೂರಲ್ಲಿ ಅಂದ್ರೆ ಆ ಸ್ಕೂಲಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನದ್ದು ಪಾಂಪ್ಲೆಟಲ್ಲಿ ಹಾಕ್ಬಿಟ್ಟವ್ರೆ ಟೆಂತ್ ಸ್ಟ್ಯಾಂಡರ್ಡ್ ಅವ್ರದ್ದು. ನಮ್ಮಮ್ಮ ನಮ್ಮೂರಲ್ಲಿ ಯಾರ್ಯಾರು ಇದ್ರು ಅಂದ್ಬಿಟ್ಟು ಅವ್ರದ್ದೆಲ್ಲ ಮಾರ್ಕ್ಸ್ ಚೆಕ್ ಮಾಡ್ತವ್ರೆ. ಯಾಕಂದ್ರೆ ಊರಲ್ಲೆಲ್ಲ ಸುಳ್ಳು ಹೇಳ್ಕೊಂಬಿಟ್ಟವ್ರೆ ಗೈಸ್. ಅದಕ್ಕೆ ಊರಲ್ಲಿ ಎಲ್ಲ ಮುನ್ನೂರೈವತ್ತು ಹಂಗೆಲ್ಲ ಬಂದಿದ್ರೆ ಐನೂರು ಡಿಸ್ಟಿಂಕ್ಷನ್ನು ಅಂತೆಲ್ಲ ಹೇಳ್ಕೊಂಬಿಟ್ಟವ್ರೆ. ನಮ್ಮಮ್ಮ ವೆರಿಫಿಕೇಶನ್ ಮಾಡ್ತವ್ರಿ. ಅದಕ್ಕೆ ನಮ್ಮಮ್ಮ ಎಲ್ಲ ವೆರಿಫಿಕೇಶನ್ ಮಾಡಿ ಕಂಡಿಡಿತವ್ರೆ ಯಾರ್ಯಾರು ಎಷ್ಟೆಷ್ಟು ತೆಗ್ದವ್ರೆ. ಅವ್ರ ಮಗಳೇ ಏನು ತೆಗ್ದಿಲ್ಲ, ಅವ್ರ ಮಗಳು ತೆಗ್ದು ನೋಡಿಲ್ಲ. ಈಗ ಅವ್ರದ್ದು ನೋಡ್ತವ್ರೆ ನೋಡಿ. ನೋಡಿ ಏನ್ ಇಂಟ್ರೆಸ್ಟ್ ಆಗಿ ನೋಡ್ತವ್ರೆ. ಯಾರು ಸಿಕ್ಕಿದ್ರಮ್ಮ? ಅವಳ ಹೆಸರು ಮರ್ತೋಗಿದ್ದೀನಮ್ಮ. ನೋಡಿ, ನಾನು ಊರಿಗೆ ಬಂದ್ರೆ ನನ್ನ ತಟ್ಟೆ ಎಷ್ಟು ನೀಟಾಗಿ ಕ್ಲೀನಾಗಿರುತ್ತೆ. ಪಿ ಜಿಲಿದ್ರೆ ಎಲ್ಲ ಹಂಗೆ ಇರುತ್ತೆ. ಆರು ಕೆ ಜಿ ಇದ್ದೀನಿ ಮೇಕೆ, ಐವತ್ತಾರು ಕೆ ಜಿ ಇದ್ದೀನಿ, ಐವತ್ತಾರು ಕೆ ಜಿ.
ಹ್ಞೂ. ಹ್ಞೂ. ಹ್ಞೂ.
ಕೊಡು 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 ಕೊಡು.
ಹ್ಞೂ, ಪಕ್ಕಾ.
ಎಷ್ಟು ಕೆ ಜಿ ಕಡಿಮೆ ಆಗಿದ್ದೀನವ? ಎರಡು ಕೆ ಜಿ ಕಡಿಮೆ ಆಗಿದ್ದೀನಿ. ಎರಡು ಕೆ ಜಿನಾ? ಐವತ್ತೇಳುವರೆ, ಒಂದು ಕೆ ಜಿ. ಎರಡು ದಿನ ಹುಷಾರಿಲ್ದಿದ್ದಕ್ಕೆ ಒಂದು ಕೆ ಜಿ ಕಡಿಮೆ ಆಗಿದ್ದೀನಿ. ನಮ್ಮಪ್ಪ ಸ್ಕೇಲು ಇವತ್ತು ವ್ಯಾಪಾರದಿಂದ ಬಂದ ತಕ್ಷಣ ಮನೆಗೆ ಬಂದ್ಬಿಟ್ಟವ್ರೆ. ಸ್ಕೇಲು, ಈರುಳ್ಳಿ, ಬೆಳ್ಳುಳ್ಳಿ ಏನೇನು ಮಿಕ್ಕಿತ್ತು ಎಲ್ಲ ಮನೆಗೆ ತಗೊಂಬಂದ್ಬಿಟ್ಟೈತೆ. ಅದಕ್ಕೆ ಯಾವಾಗ ಯಾವಾಗೆಲ್ಲ ಸ್ಕೇಲ್ ಸಿಗ್ತೈತೆ ಅವಾಗವಾಗೆಲ್ಲ ತೂಕ ಹಾಕೊಳ್ಳೋದು. ನಾನು ಎರಡು ರೂಪಾಯಿ ವೇಸ್ಟೇ ಮಾಡಲ್ಲ ಬೆಂಗಳೂರಲ್ಲಿ ತೂಕ ಹಾಕೊಳ್ಳೋಕ್ಕೆ. ಮನೇಲೇ ಸ್ಕೇಲ್ ಐತೆ, ಯಾವಾಗ ಬೇಕೋ ಅವಾಗ ನಿಂತ್ಕೊಬಿಡೋದತ್ತಿ ಅಲ್ಲಮ್ಮ? ಅಮ್ಮ, ನೀನು ಎಷ್ಟು ಕೆ ಜಿ ಇದೆಯಾ? ನಾನು ಅರವತ್ತು ಸಾರಿ ಐವತ್ತಾರೂವರೆ ಇದ್ದೀನಿ.
ಗೊತ್ತಾಗೋದು.
ಏನು ಮಲ್ಲಜ್ಜಿ ಫುಲ್ಲು ಪಿಂಕ್ ಪಿಂಕು
ನೋಡ್ದೆ ಹೆಂಗೈತೆ, ಇನ್ನೇನು ಹೇಳಮ್ಮ?
ಪಿಂಕು ಪಿಂಕು ಸಂಕಮನ್ ತಾತನ್ ಕರ್ಕೊಂಬರ್ತೀನಿ ಹೋಗಿ.
ಕರ್ಕೊಂಬತ್ತಾಯಿ. ಹ್ಞೂ
ನೋಡಿ ನೋಡಿ ಬ್ಲಷ್ ಆಗ್ತಿ ಸಂಕಮನ್ ತಾತ ಅಂದಿದ ತಕ್ಷಣ ನಾಚಿಕೆ ನಾಚಿಕೆ ನಾಚಿಕೆ.
ಹ್ಞೂ ಹ್ಞೂ ತಾಯಿ, ಹ್ಞೂನಮ್ಮ. ಹ್ಞೂ
ನೋಡಿ ಗೈಸ್, ನಮ್ಮ ಅಜ್ಜಿ ಫುಲ್ಲು ಪಿಂಕ್ ಸೀರೆ, ಫುಲ್ಲು ಪಿಂಕಿ, ಬಾರ್ಬಿ ಪಿಂಕಿ ಅಲ್ವಾ ಮಲ್ಲಜ್ಜಿ?
ನೀ ಏನು ಬೇಕಾದ್ರೂ ಅನ್ನು, ನಿಂಗೇನೇನು ಬೇಕೋ ಅದೆಲ್ಲ ಅನ್ನಮ್ಮ.
ನಡಿ ಹೋಗಿ ಕರ್ಕೊಬರೋಣ.
ಹೋಗು, ನೀನೇ ಹೋಗ್ತಾಯಿ, ನೀನೇ ಹೋಗಿ ಎಬ್ಬಿಸ್ಕೊ ಹೋಗು.
ಯಾಕೆ? ಇಲ್ಲಪ್ಪ, ನೀನು ಬರ್ಬೇಕಂತ, ನೀನು ಬಂದರೆ ಬರತ್ತೆ ತಾತ.
ಹ್ಞೂ
ನಾನು ಹೋದರೆ ಏ ಇಲ್ಲ ಎಂಕಣಿ ಅನ್ನತ್ತೆ.
ನೀ ಹ್ಞೂ ನಾನಾದರೆ ಲವ್ ಜಾಸ್ತಿ.
ಹ್ಞೂ, ನೀವು ಬಂದು ನೀವು ಬಂದರೆ ಪ್ರೀ
ಹಾಂ ಸದ್ಯಕ್ಕ ಪಾಪ ಹೇಳು.
ಪ್ರೀತಿಯಿಂದ ಬರುತ್ತೆ. ಹ್ಞೂ, ಹಾಯ್ ಮಾಡಿ ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಹೇಳಿ, ಲಕ್ಷ್ಮಿ ಅಕ್ಕನ ಯೂಟ್ಯೂಬ್ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ.
ಹಾಯ್. ಲಕ್ಷ್ಮಿ ಅಕ್ಕನ್ ಯೂಟ್ಯೂಬ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಜೋರಾಗಿ ಹೇಳಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ನೋಡಿ ಗಾಯ್ಸ್, ನಮ್ಮೂರು ಹುಡುಗಿರು ಫುಲ್ ಸ್ಟ್ರಾಂಗ್ ಇದ್ದಾರೆ. So you guys should support ಅಲ್ವಾ? You guys should support. ಹೋಗ್ಬೇಕಾದ್ರೆ ಮಾಡಬೇಕು.
ನಾಗವಲ್ಲಿ ಆಗೋರಿದ್ದೀನಿ ನೋಡು.
ಅಮ್ಮ ದೇವಾರು ಗೈಸ್ ಗೈಸ್ ನೋಡಿ ಗೈಸ್, ದೀಕ್ಷನ್ ಯಪ್ಪ ಮಾರಿ, ಸಾರಿ ರಕ್ಷಾ ಮಾರಿ ಆಗಿದ್ದಾಳೆ ನೋಡಿ ಅಲ್ಲಿ, ನೋಡಿ ಅಲ್ಲ ಅವಳ.
ನೋಡಿ ನೋಡಿ, ಇದೊಂದು ತಿಕ್ಲಿ ಕೂದಲು. ಕೂದಲು ಎಷ್ಟ್ ಚೆನ್ನಾಗೈತೆ. ಎಲ್ಲದಕ್ಕೂ ನನ್ ಕೂದಲು ಮೇಲೆ ಕಣ್ಣಲ್ವಾ? ತಲೆ ಮೇಲೆ.